ಎಲ್ಲಾರೋ ಒಂದು ಕಡೆ ಒಂದು ಜೀವಿಗೆ ಅದು ಆಳವಾಗಿ ನಾಟಿ ಆ ಜೀವನದಲ್ಲಿ ಒಂದು ಸಣ್ಣ ಪರಿವರ್ತನೆ ತಂದರು ಅದು ಸಕ್ಸಸ್ಸೇ. Don't think about mass popularity. ನನ್ನ ಸ್ನೇಹಿತ, ನನ್ನ ಪ್ರಾಣ ಸ್ನೇಹಿತ ಹೇಳಿರೋ ಒಂದು ಕಿವಿ ಮಾತು, ಅದನ್ನು ಯಾವಾಗಲೂ ಇಟ್ಕೊಂಡು, ನಿಂದೇ ಆ ಜಾಗ ಅಂತ ಇರಬೇಕು, ನಿನಗೇನಾದ್ರು ಇನ್ಸ್ಪಿರೇಷನ್ ಬಂದಾಗ ನಿನಗೆ ಫ್ರೀಡಮ್ ಇರಬೇಕು, ಒಂದು ಸಂಗೀತ ದೇವಾಲಯದ ಥರ ಇರಬೇಕು.
ಈಗ puneet rajkumar, ಸೋನು ನಿಗಮ್, ರಾಜೇಶ್ ಕೃಷ್ಣನ್, ದೊಡ್ಡ ದೊಡ್ಡ ಸಿಂಗರ್ಸ್, ಆ್ಯಕ್ಟರ್ಸ್ ಎಲ್ಲರನ್ನ ಒಟ್ಟುಗೂಡಿಸಿ the one song ಅನ್ನುವಂಥ ಒಂದು ಕಂಪೋಸಿಷನನ್ನು ಮಾಡ್ತೀರಾ. ಏನಿದು, ಯಾತಕ್ಕೋಸ್ಕರ? ಜೊತೆಗೆ ಇದರಲ್ಲಿ ಇನ್ನೊಂದು ವಿಶೇಷತೆ ಏನು ಅಂದರೆ, ಕನ್ನಡಕ್ಕಾಗಿ ಇನ್ನೊಂದು ವಿಶೇಷ ಕೊಡುಗೆಯನ್ನು ಕೊಟ್ಟಿದ್ದು, ಕನ್ನಡದ ಪದಗಳನ್ನು ಜೋಡಿಸಿ, ಕನ್ನಡದ ಮುತ್ತುಗಳನ್ನು ಜೋಡಿಸಿ, ಕನ್ನಡ ಆ ಹಾಡನ್ನು ಎಲ್ಲರ ಬಾಯಿಂದ ಹಾಡಿಸಿದ್ದೀರಾ ನೀವು. ಏನಿದು ಕಾನ್ಸೆಪ್ಟು ಯುನೀಕ್ ಅನಿಸುತ್ತೆ ಆ್ಯಂಡ್ ಹೇಗೆ ಇದು ಹುಟ್ಕೊಳ್ತು?
ಇದು ನನ್ನ ಬಾಲ್ಯ ಸ್ನೇಹಿತ ವರುಣ್ ಅಂತ. ನಾವಿಬ್ಬರು ಸಾಕಷ್ಟು ಕೆಲಸಗಳು ಮಾಡ್ಕೊಂಬಂದಿದ್ದೀವಿ ಇಂಡಸ್ಟ್ರಿನಲ್ಲಿ. ನಮ್ಮಿಬ್ಬರಿಗೆ ನನಗೊಂದು ಥಾಟ್ ಬಂತು ದಟ್ ಈ ಮಕ್ಕಳಲ್ಲಿ, ಎಸ್ಪೆಷಲಿ ಬುದ್ಧಿಮಾಂದ್ಯ ಮಕ್ಕಳ ಒಂದು ಒಂದು ಜಾಗದಲ್ಲಿ ನಾನು ಒಂದಷ್ಟು ಸಂಸ್ಥೆಗಳಲ್ಲಿ ಅವರ ಅವರ ಜೊತೆಗೆ ಒಂದು ಸ್ವಲ್ಪ ಒಡನಾಟ ಮಾಡುವಂತಹ ಒಂದು ಅನುಭವ ಆಯಿತು. ಅದು ನನಗೆ ತುಂಬಾ ಕರಗಿಸುವಂತಹ ಒಂದು ಕ್ಷಣಗಳು. ಅಂದರೆ ನಾವೇನೇನೋ ಕಟ್ಕೊಂಡಿರ್ತೀವಿ ಮನಸ್ಸಲ್ಲಿ, ಹಂಗಾಗಬೇಕು ಹಿಂಗಾಗಬೇಕು ಹಂಗೆ ಮಾಡ ಸಾಲಿಡಿಫೈ ಮಾಡ್ಕೊಂಡು ಬರ್ತಾ ಇರ್ತೀವಿ. ನನ್ನ ಒಂದು ನನ್ನ ಒಂದು ಇಮೇಜ್ ಚಿತ್ರಣನ ಹೆಂಗೆ ಅದನ್ನು ಸಾಲಿಡ್ ಮಾಡಿ ಪ್ರಪಂಚದಲ್ಲಿ ಒಂದು ರೀತಿ ಕೊಡಬೇಕು ಅಂದ್ಕೊಂಡು ಭಾಳ ಕಷ್ಟದಿಂದ ವರ್ಕ್ ಮಾಡ್ತಾ ಇರ್ತೀವಿ. ಅದು ನಮ್ಮ ಲೈಫ್ ಪ್ರಾಜೆಕ್ಟ್ ಅದು. ಈ ಮಕ್ಕಳಲ್ಲಿ ನೋಡಿದಾಗ ಝೀರೋ, ಅದೇನೂ ಇಲ್ಲ ಅವರಲ್ಲಿ. ಅದು ನನ್ನ ಕರಗಿಸಿ ಕಣ್ಣಲ್ಲಿ ನೀರು ಬರೆಸಿ ಒಂದು ರೀತಿ ಆ ಟೈಮಲ್ಲಿ ಏನಕ್ಕೆ ಇಷ್ಟೆಲ್ಲ ಕಷ್ಟಪಡ್ತಾ ಇದೀವಿ, ಯಾಕೆ, ಏನು ನಡೀತಾ, ಪ್ರಕೃತಿ ಊಟ ವಸತಿ ಬಟ್ಟೆ ಫುಡ್ ಕ್ಲೋತಿಂಗ್ ಶೆಲ್ಟರ್ ನಂಗೆ ಕೊಡ್ತಾ ಇದೆ, ಎಲ್ಲ ಮಾಡ್ತಾ ಇದೆ, ಆದರೂ ಕೃತಜ್ಞತೆ ಇಲ್ಲ, ಏನಕ್ಕೋ ಹುಡುಕಾಡ್ಕೊಂಡು ಏನೋ ಹಿಂದೆ ಓಡಾಡ್ಕೊಂಡು ಯಾಕೆ ಅನ್ನೋ ಒಂದು ರೀತಿ ಈ ಮಕ್ಕಳಿಂದ ನನಗೆ ಒಂದು ಭಾಸ ಆಯ್ತು. ಅಂದರೆ ಒಂಥರ ಫೀಲಿಂಗ್ ಆಗಿ ತುಂಬ ನನ್ನ ಕರಗಿಸ್ತು. ಆವಾಗ ಒಂದು ಏನಾರೋ ಒಂದು ನನ್ನ ಓನ್ಲಿ ಎಕ್ಸ್ಪ್ರೆಷನ್ ಸಂಗೀತ. ಯಾಕಂದ್ರೆ ನನ್ನ ಸಂಗೀತ ಒಂದು ಸ್ವಲ್ಪ ಟ್ಯಾಲೆಂಟ್ ಇರೋದ್ರಿಂದ ಅದೊಂದೇ ಮಾಡ್ಬೋದು. ಎಲ್ಲರೂ ಟಾಕ್ಸ್ ಕೊಡೋದಾಗಲಿ ಇದು ಮಾಡೋದೆಲ್ಲ ಮಾಡೋಕ್ಕಾಗಲ್ಲ, ಮಾಡೋದು ಇಲ್ಲ. ಸೊ ಬಟ್ ಸಂಗೀತ ಒಂದು ರೀತಿ it's the purest form of communication. So ಏನಾದ್ರು ಒಂದು ಹಾಡು ಮಾಡಬೇಕು ಅಂದರೆ ಏನೋ ಒಂದು ನ್ಯಾಚುರಲಾಗಿ ಇನ್ಸ್ಪಿರೇಷನ್ ಬಂತು. ಅದು ಇದು ಒಂದು ಸಾಂಗ್ ಅಂತ ಒಂದು ಆಗಿ ಅವರಿಗೆ ಒಂದು ಡೆಡಿಕೇಟ್ ಮಾಡೋಣ ಅನ್ನೋ ರೀತಿಲಿ ನಾವೆಲ್ಲ ಒಂದೇ ಕನ್ನಡದ ರೀತಿ ಕನ್ನಡದ ಹಾಡನ್ನು ಬರೆದು ಅದನ್ನು ನಾನು ಬರೆದು ಅದನ್ನು ನಾವು ಮತ್ತು ವರುಣ್ ಅಂದ್ಕೊಂಡ್ವಿ, ನಾವು ರಿಕ್ವೆಸ್ಟ್ ಮಾಡ್ಕೊಳ್ಳೋಣ ಎಲ್ಲರೂ ಕಾಂಟ್ರಿಬ್ಯೂಟ್ ಮಾಡೋಕ್ಕೆ ಈ ಹಾಡನ್ನು. ಬಟ್ ನಾವು ಯಾರಿಗೂ ಒಂದು ರೂಪಾಯಿ ನಾವು ಕೊಡೋದಿಲ್ಲ, ಯಾಕಂದರೆ ಇದು ಕಾಸಿಗೆ ಮಾಡ್ತಾ ಇರೋದು. ನಾವು ಒಂದು ರೂಪಾಯಿ ತೊಗೊಳ್ಳದೆ ನಾನು ಮತ್ತು ವರುಣ ಸೆಲ್ಫ್ ಸ್ಪಾನ್ಸರ್ ಮಾಡಿ ಒಂದು ಪ್ಯಾಷನೇಟ್ ವರ್ಕಾಗಿ ಮಾಡಿದ್ವಿ. ಅದು ಆಶ್ಚರ್ಯ ಹೆಂಗಂದರೆ, ಶುರು ಮಾಡಿದ್ವಿ, ಫಸ್ಟ್ ಆಶ್ಚರ್ಯ ಆವಾಗ ವಿದ್ವಾನ್ ಬಾಲಮುರಳಿ ಸರ್ ವಾಸ್ ಅಲೈವ್, ಅವರು ಹಾಡಿದ್ರು. ಅವರು ಅಂದರೆ ನಾವು ಚಿಕ್ಕ ವಯಸ್ಸಿಂದ ಅಂದರೆ ಐಕಾನ್ ನಮಗೆಲ್ಲ. ಆ್ಯಂಡ್ ಪಂಡಿತ್ ಜಸ್ರಾಜ್ ಅವ್ರು ಹಾಡಿದ್ರು. ಅಂದರೆ ಇವರೆಲ್ಲ ಫಸ್ಟ್ ಟಾಪ್ ಮೋಸ್ಟ್ ಸಂಗೀತದ ದಿಗ್ಗಜರು. ಆಮೇಲೆ ನಮ್ಮ ಎಸ್ ಪಿ ಸರ್ ಅವರು ಎಷ್ಟು ಬ್ಯೂಟಿಫುಲ್ ಗೆಸ್ಚರ್ ಕೊಟ್ಟರು ಅಂದರೆ, ಒಂದು ಶೂಟಿಂಗಲ್ಲಿದ್ದರು ಅಬ್ಬೈನಾಡಿ ಸ್ಟುಡಿಯೋಲೇನೋ, ನಾವು ಹೇಳಿದ್ವಿ ಈ ಥರ ಇದೆ ಸರ್ ಹಿಂಗೆ, ಅದು ಮಧ್ಯದಲ್ಲಿ ಅವರು ಖಂಡಿತ ನೀವು ಸಾಂಗ್ ಕಳಿಸಿ, ನಾನು ಹೈದರಾಬಾದ್ಗೆ ಹೋಗೋದಿದೆ ನಾಳೆ, ನಾನು ಹಾಡು ಕಳಿಸ್ತೀನಿ ಅಂತ. And on dot on time two days, ಅವ್ರಿಗೆ ಎಷ್ಟು ಸ್ಕೆಡ್ಯೂಲ್ ಎಷ್ಟು ಬ್ಯುಸಿ ಇರ್ಬೋದು.
ನಿಜ, ಹೌದು.
ಇದೆಲ್ಲ ನಮಗೆ ಅಂದರೆ ಒಂದು ನಿಸ್ವಾರ್ಥವಾಗಿ ಒಂದು ಸಂಕಲ್ಪ ಮಾಡ್ಕೊಂಡು ಮುಂದೆ ಹೋದಾಗ ಯಾರೇ ಹಿಂಗೆಲ್ಲ ಆಗುತ್ತೆ ಅಂತ. Puneeth sir, it's like any ಅವ್ರ ಬಗ್ಗೆ ಮಾತಾಡಿದ್ರೆ ನಂಗೊಂದು ಫೀಲ್ ಬೇರೆ ಆಗುತ್ತೆ. ಬಟ್ ಅವರು ಸಚ್, ಅವ್ರು ಹಾಡಿದ್ರು, ಉಪೇಂದ್ರ ಸರ್ ಹಾಡಿದ್ರು, ಎಲ್ಲ ಒಂದೊಂದು ಲೈನ್ ಥರ, ನಾವೆಲ್ಲ ಒಂದೇ ನಾವೆಲ್ಲ ಒಂದೇ ಅನ್ನೋ ನಿಟ್ಟಿನಲ್ಲಿ ಸಂಗೀತಗಾರರು ಶಾಸ್ತ್ರೀಯ ಸಂಗೀತದಿಂದ ಹಿಂದಿಡಿದು, ಫೋಕ್ ಸಾಂಗ್ಸ್ ಸಿಂಗರ್ಸಿಂದ ಹಿಡಿದು, ಭಾವಗೀತೆ ಸಿಂಗರ್ಸಿಂದ ಹಿಡಿದು ಎಲ್ಲ, ಸೋನು ನಿಗಮ್ ಬಾಲಿವುಡ್.
ಹೌದು.
ಆಮೇಲೆ ಸಡನ್ಲಿ ಒಂದು ಸಲಹೆ ಬಂತು, ಇದು ಯಾಕೆ ವಿಶ್ವಗೀತೆ ಅಲ್ವಾ, ಬೇರೆ ಭಾಷೆಯಲ್ಲಿ ಯಾಕೆ ಮಾಡ್ಬೋದು. ಹಿಂದೀಲಿ ಸುರೇಶ್ ವಾಡ್ಕರ್ ಸರ್ ಹಾಡಿದ್ರು, ಆ್ಯಂಡ್ ಬೆಂಗಾಲಿ ಬೆಂಗಾಲಿ ಸಿಂಗರ್ಸ್ ಬಂದರು, ಕಾಶ್ಮೀರಿ ಸಿಂಗರ್ ಒಬ್ಬರು ಕಾಶ್ಮೀರ್ ಹಾಡಿದ್ರು. ಆ್ಯಂಡ್ ಲೈಕ್ ಇದೇನು ಬಂದ ಬರ್ತಾ ಬರ್ತಾ ತಮಿಳ್ ಹಾಡಿದ್ರು, ಮಲಯಾಳಂ ಶ್ವೇತಾ ಮೋಹನ್ ತಮಿಳ್ಗೆ ಹೆಸರು ಮಾಡ್ತಾರೆ. ಸೊ ಇವರೆಲ್ಲ ಹಾಡ್ಕೊಂಡು ಟಿಪ್ಪು ತಮಿಳ್ ಹಾಡಿದ್ರು, ಎಲ್ಲರೂ ಕಾಂಟ್ರಿಬ್ಯೂಟ್ ಮಾಡಿ ಫೈನಲಿ ನಮಗೊಬ್ರು ಸ್ನೇಹಿತರಿದ್ರು, ನನಗೆ ಚೈನಾಲಿ ಒಬ್ರು ಪರಿಚಯ ಇದ್ದಾರೆ, ಅವ್ರ ಕೈಲಿ ಒಂದು ಚೈನೀಸ್ ಹಾಡಿಸ್ಬೋದು, Chinese language and Spanish, Arabic ಎಲ್ಲ ಬಂದ್ಬಿಡ್ತು. ಇದೇನು ನಾವು ಪ್ಲ್ಯಾನ್ ಮಾಡಲಿಲ್ಲ ಹಿಂಗೆ ಹೋಗಬೇಕು ಅಂತ, ಸಾಂಗ್ ಹಿಂಗೆ ಇರಬೇಕು ಅಂತ ನಿಟ್ಟಿನಲ್ಲಿ ಮಾಡಿದ್ದಿದ್ರೆ ಅಷ್ಟಕ್ಕೆ ಇಡ್ಬೋದಾಗಿತ್ತು. ನಾವು ಬಿಟ್ಬಿಟ್ವಿ, ಇದು ಎನಿವೇ ಇದನ್ನು ನಾವು ಕಮರ್ಷಿಯಲ್ ಆಗಿ ಹಿಂಗೆ ಈ ಥರ ಮಾಡಬೇಕು, ಇಷ್ಟು ಟೈಮ್ ಲೈನಲ್ಲಿ ಮಾಡಬೇಕು ಅಂತ ಮಾಡ್ಕೊಳ್ಳಿಲ್ಲ. ತಾನಾಗಿ ತಾನೇ ಹೋಗಿ ಹಂಗೆ ಬಿಟ್ಟು ಅದು ಹದಿನೇಳು ನಿಮಿಷ ಸಾಂಗ್ ಒಂದು ಮ್ಯೂಸಿಕ್ ಡಾಕ್ಯುಮೆಂಟ್ರಿ ಥರ ಒಂದು ಆಫರಿಂಗ್ ಟು the ಡಿಸೇಬ ಏನಂತಾರೆ ಮೆಂಟಲಿ ಚಾಲೆಂಜ್ಡ್ ಚಿಲ್ಡ್ರನ್ ಅಂತ. ನಮ್ಮ ಅದು ನಮ್ಮ ಒಬ್ಬರು ಭಾಳ ಫ್ಯಾಮಿಲಿ ಫ್ರೆಂಡು ಆವಾಗ ನಮ್ಮ ಸರ್ಕಾರದಲ್ಲಿ ಪಿ ಎನ್ ಡಿ ಅದು ಪಬ್ I forgot what ಈ ಡೆಸಿಗ್ನೇಷನಲ್ಲಿದ್ದರು ಅಂತ, ಅವರು ನಮ್ಮ ನರೇಂದ್ರ ಮೋದಿ ಪಿ ಎಮ್ ನರೇಂದ್ರ ಮೋದಿಗೆ ಈ ಈ ಸಾಂಗನ್ನ ತೋರಿಸಿದ್ರು, ಫುಲ್ ಸಾಂಗ್. ಅವ್ರು ಕೂತು ಕೇಳಿ ನನ್ನ ಮನೆಗೆ ಮತ್ತು ನಮ್ಮ ವರುಣ್ ನನ್ನ ಪಾರ್ಟ್ನರ್ ಸೇರಿ ಇಬ್ಬರಿಗೆ hand written appreciation letter with the seal from the Raj Bhavan. ಒಂದು ದಿವಸ I got a letter of appreciation that you did this for Divyang ಅಂತ ಅವ್ರು ಬರೆದ್ರು. ಇದು ದಿವ್ಯಾಂಗ್ ಅಂತ ಕರೀತಾರೆ ಅವ್ರನ್ನ. I appreciate heartily for your work and dedication to get all these people together for a cause. ಅಂದರೆ ಎಲ್ಲಿಂದ ಎಲ್ಲಿ ಒಂದು ಸಣ್ಣ ಇನ್ಸ್ಟಿಟ್ಯೂಷನಲ್ಲಿ ಇಂಥ ಮಕ್ಕಳನ್ನ ನೋಡಿ ಒಂದು ಬಂದಿರೋ ಸಂಕಲ್ಪ ಹಿಂಗೆಲ್ಲ ಹೋಗುತ್ತೆ ಅಂತ ನಾವು ಇಮ್ಯಾಜಿನ್ ಮಾಡಿಲ್ಲ. ನೀವು ಹೇಳ್ತೀರಲ್ಲ ಹೆಂಗೆ ಇವಾಗ ಆಗ್ತಾ ಇದೆ ಕಾಂತನ, ಹಾಗೆ ಅದು ಆಶ್ಚರ್ಯ ರೀತಿಲೇ ಹೋದಾಗ ಅದು ಸಹಜ ಮತ್ತು ಒಂದು ರೀತಿ ಶಾಶ್ವತ.
ಅದೇ ಎಕ್ಸ್ಪೆಕ್ಟೇಷನ್ ಇಲ್ಲದೆ, ಸ್ವಾರ್ಥ ಇಲ್ಲದೆ ಯಾವಾಗ ಕೆಲಸ ಮುಂದುವರಿಯುತ್ತೋ ಆವಾಗ ಈ ಯಶಸ್ಸು ಸಿಗುತ್ತೆ. ಇದು ಯಶಸ್ಸಿನ ಒಂದು ಡೆಫಿನೇಷನ್ ಅಂತಲೂ ಹೇಳ್ಬೋದು ನಾವು. ಯಾಕಂದರೆ ಯಾವಾಗ ನಾವು ಅದನ್ನು ಅನ್ಕೊಂಡಿರೋದಿಲ್ಲ ಅಲ್ಲ, ಆ ಯಶಸ್ಸು ಸಿಕ್ಕಾಗ ಸ್ವಲ್ಪ ಡಿಫ್ರೆಂಟ್ ಅನ್ಸುತ್ತೆ.
ನಾವು ಯಾವಾಗ ಅಂದ್ಕೊಂಡಿರೋದಿಲ್ಲ ಆವಾಗ ನಾವು ಅದು ಅದ್ರ ಬಗ್ಗೆ ಯೋಚನೆ ಮಾಡಲ್ಲ. ನಮ್ದಷ್ಟೇ, ನಮಗೆ ಪ್ರಾಸೆಸ್ ಇಂಪಾರ್ಟೆಂಟು.
ಹೌದು
ಸಾಂಗ್ ಮಾಡಿದ್ವಿ, ಆಮೇಲೆ ಸಾಂಗ್ ನೋಡಿದಾಮೇಲೆ ಎಷ್ಟೊಂದು ಜನ ಬಂದು ಹೇಳಿದ್ರು, ಇದು ಇಷ್ಟೇನಾ, ಎರಡು ಲಕ್ಷ ವ್ಯೂನಾ, ಇದು ಇಪ್ಪತ್ತು ಕೋಟಿ ವ್ಯೂ ಆಗಬೇಕು. ಅದ ವ್ಯೂ ವರ್ಲ್ಡಲ್ಲೇ ಇದ್ದರೆ ಎಷ್ಟು ಜನ ಅಲ್ಲಿ ನಮ್ಮ ಸ್ನೇಹಿತರೊಬ್ರು ಹೇಳ್ತಾರೆ, ಈ ಭೂಮಿ ಮೇಲೆ ನೀನು ಏನಾರೋ ಒಂದು ಅಭಿವ್ಯಕ್ತ ಕೊಟ್ಟು ಎಲ್ಲಾರೋ ಒಂದು ಕಡೆ ಒಂದು ಜೀವಿಗೆ ಅದು ಆಳವಾಗಿ ನಾಟಿ ಆ ಜೀವನದಲ್ಲಿ ಒಂದು ಸಣ್ಣ ಪರಿವರ್ತನೆ ತಂದರು ಅದು ಸಕ್ಸಸ್ಸೇ.
ಹೌದು,
Don't think about mass popularity. ನನ್ನ ಸ್ನೇಹಿತ, ನನ್ನ ಪ್ರಾಣ ಸ್ನೇಹಿತ ಹೇಳಿರೋ ಒಂದು ಕಿವಿ ಮಾತು ಅದನ್ನು ಯಾವಾಗಲೂ ಇಟ್ಕೊಳ್ತೀನಿ. ಸೊ ಆದ್ದರಿಂದ ನನಗೆ quality in the process is more important. ಇದು ನನ್ನ ಏನಂತಾರೆ ಮಂತ್ರ.
ಖಂಡಿತ. ಕನ್ನಡಕ್ಕಾಗಿ ಹಾಡಿರುವಂತಹ ಹಾಡು ಕನ್ನಡ ರಾಜ್ಯೋತ್ಸವದ ಸ್ಪೆಷಲ್ ಎಪಿಸೋಡಲ್ಲಿ ನಾವಿದ್ದೇವೆ. ಈಗ ಆ ಹಾಡು ನಮಗೋಸ್ಕರ.
ಖಂಡಿತ. ಎಲ್ಲರೂ ಒಂದುಗೂಡಿ ಒಟ್ಟಿಗೆ ಬೆರೆತು ಬಾಳಿ, ಸಮತೆಯ ಮನವನ್ನು ಬೆಳೆಸಿ, ವಿಶ್ವದ ಒಳಿತಿಗೆ ಹರಸಿ. ಬನ್ನಿ ಮುಂದೆ ಹೇಳಿ ಹಿಂದೆ, ನಾವು ಎಲ್ಲ ಒಂದೇ. ಬನ್ನಿ ಮುಂದೆ ಹೇಳಿ ಹಿಂದೆ, ನಾವು ಎಲ್ಲ ಒಂದೇ. ಸೊ ಈ ಸಾಂಗ್ಗೆ ಯುನಿಸೆಫ್ ಇಂಡಿಯಾ ಮುಂದೆ ಬಂದು ಅವರೇ ರಿಲೀಸ್ ಮಾಡಿದ್ರು. <clears throat> ದೇ ಅದು ನಮ್ಮ ಮಕ್ಕಳ ದಿನಾಚರಣೆ ದಿವಸ. ಒಂದೇ ಮನಸ್ಸಲ್ಲಿ ಹೇಳಿ ದೃಢ ನಿರ್ಧಾರ ಮಾಡಿ, ಎಷ್ಟೇ ತೊಂದರೆ ಬರಲಿ ಸಹನೆ ನಮಗೆ ಇರಲಿ. ಬನ್ನಿ ಮುಂದೆ ಹೇಳಿ ಹಿಂದೆ, ನಾವು ಎಲ್ಲ ಒಂದೇ. ಬನ್ನಿ ಮುಂದೆ ಹೇಳಿ ಹಿಂದೆ, ನಾವು ಎಲ್ಲ ಒಂದೇ.
ವಾವ್, ನಿಜವಾಗ್ಲೂ ಅಷ್ಟು ಜನ ಹಾಡಿರೋದಕ್ಕೂ ಸಾರ್ಥಕ ಇದು. ಯಾಕಂದ್ರೆ ಕಂಪ್ಲೀಟ್ ಅದೇ ಕಂಪ್ಲೀಟ್
ನನಗೆ ಹಾಡ್ಬೇಕಾದ್ರೆ ಪುನೀತ್ ಸರ್ದೆಲ್ಲ ನೆನಪು ಬರ್ತಾಯಿದೆ, ಅದಕ್ಕೆ ಹಾಡ್ಲಿಕ್ಕೆ ಕಂಟಿನ್ಯೂ ಮಾಡ್ಲಿಕ್ಕಾಗಿಲ್ಲ, ಸ್ವಲ್ಪ ಅವ್ರ ನೆನಪು ಬಂತು. ಯಾಕಂದರೆ ಒಂದೇ ಮನಸ್ಸಲ್ಲಿ ಹೇಳಿ ಅಂತ ಉಪೇಂದ್ರ ಸರ್ ಹಾಡ್ತಾರೆ, ದೃಢ ನಿರ್ಧಾರ ಮಾಡಿ ಅನ್ನೋ ಲೈನು ಪುನೀತ್ ಸರ್ ಹಾಡ್ತಾರೆ. ಸೊ ಅದಾದಮೇಲೆ ನನಗೆ I felt okay.
ಅಂದ್ರೆ ಪುನೀತ್ ಸರ್ನ ಅಪ್ರೋಚ್ ಆದಾಗ
ಹ್ಞೂ ಏ ತುಂಬ ಸಿಂಪಲ್, ಅದೆಲ್ಲ ಮಾತಾಡೋಂಗೆ ಇಲ್ಲ. ಅಂದರೆ ಅವ್ರ ಬಗ್ಗೆ ನಾವೆಲ್ಲ we are very, ಏನು ಹೇಳೋದು, it's a big loss anyway. So
ಅದು ನಿಜವಾಗ್ಲೂ ಜೊತೆಗಿರೋದು ಜೀವ ಎಂದೆಂದು ಜೀವಂತ ಅನ್ನೋದೇ ಅಷ್ಟೇ. ನಾವು ಮನಸ್ಸಿಗೆ ಸ್ವಲ್ಪ ನಿರಾಳ ಮಾಡ್ಕೋಬೇಕು, ನೆಮ್ಮದಿ ಮಾಡ್ಕೋಬೇಕು.
hundred percent same.
ಖಂಡಿತ. ನಿಮ್ಮ ನೆಕ್ಸ್ಟ್ ಫ್ಯೂಚರ್ ಪ್ಲ್ಯಾನಿಂಗ್ಸ್ ಏನಿದೆ, ಏನು ಮಾಡಬೇಕು ಅಂತಿದೆ? ಯಾಕಂದರೆ ನಿಮ್ಮದೇ ಮ್ಯೂಸಿಕ್ ಕ್ಲಾಸಸ್ ಕೂಡ ನಡೀತಾ ಇದೆ, ಜೊತೆಗೆ ನಿಮ್ಮ ಟೀಮ್ ಇದೆ, ಜೊತೆಗೆ ಏನು ನೆಕ್ಸ್ಟ್ ಫ್ಯೂಚರ್ ಕರ್ನಾಟಕಕ್ಕೆ, ಜೊತೆಗೆ ಕನ್ನಡದ ಕಂಪನ್ನ ಬೇರೆ ದೇಶಕ್ಕೂ ಪಸರಿಸುವಂತಹ ಪ್ಲ್ಯಾನ್ಸ್ ಇದೆ?
ಹಲವಾರು ಕನ್ನಡಿಗರು ಇಲ್ಲಿ ಭಾರತ ಒಂದೇ ಅಲ್ಲ, ಅಬ್ರಾಡಲ್ಲಿರೋರು ಪ್ರಪಂಚದಾದ್ಯಂತ ನನ್ನ ಶಾಸ್ತ್ರೀಯ ಸಂಗೀತವನ್ನು ಕಲಿಯೋದಕ್ಕೆ ಒಂದು ಕೆಲವಾರು ಜನ ಮತ್ತು people who follow me and like me ಅವರು ನನ್ನ ಹತ್ರ ಅವರ ಮಕ್ಕಳನ್ನು ನೀವು ಮಾಡ್ತಾರೋ ಸಂಗೀತ ಮತ್ತು ನೀವು ಇಷ್ಟು ವರ್ಷದ ಒಂದು ಸಾಧನೆಯ ಒಂದು ಬ್ಯಾಕ್ಗ್ರೌಂಡಿಂದ ಇಂಥವ್ರು ಇರೋದೇ ನಮಗೆ ಲಕ್ಕು ಅಂತ ಹೇಳಿ ಅದನ್ನು ಸ್ವಲ್ಪ ಗೌರವಿಸಿ ಅವರ ಮಕ್ಕಳನ್ನು ನನ್ನ ಹತ್ರ ಸ್ವಲ್ಪ ಸಂಗೀತದ ಎಕ್ಸ್ಪೀರಿಯನ್ಸ್ ನೀವು ಕೊಡಿ ಅಂತ ಹೇಳಿ ಕಲಿಸ್ತಾ ಇದ್ದಾರೆ. ಸೊ that ಅಲ್ಲಿರೋರಿಗೆ ಜಾಸ್ತಿ ಇದಕ್ಕೆ ಅಮೆರಿಕಲಾಗಲಿ, ಆಸ್ಟ್ರೇಲಿಯಾಲಾಗಲಿ, ಇಂಗ್ಲೆಂಡಲ್ಲಾಗಲಿ ಅವ್ರಿಗೆಲ್ಲ ಏನಂದರೆ ಅವ್ರ ಇಂಡಿಯನ್ ಕಲ್ಚರ್ ಮತ್ತು ನಮ್ಮ ಕನ್ನಡದವರು ಎಸ್ಪೆಷಲಿ ಮಿಸ್ ಮಾಡ್ತಾ ಇರ್ತಾರಲ್ಲ, ಈ ಒಂದು ಸಂಸ್ಕಾರ ಮತ್ತು ಈ ಒಂದು ಸುಸಂಸ್ಕೃತವಾದಂತಹ ಕನ್ನಡದ ಒಂದು ಕಲ್ಚರ್ ಅಂತ ಹೇಳ್ತೀವಿ, ಅದಕ್ಕೆ ತುಂಬ ಅವ್ರಿಗೆ ಒಲವು ಇರೋದ್ರಿಂದ ಅಂತಹ ಸಂಸ್ಕಾರ ಕೊಡುವಂತಹ ಒಂದು ರೀತಿಯಲ್ಲಿ ನಮ್ಮ ಮಕ್ಕಳಿಗೆ ಆಗಬೇಕು ಅನ್ನೋದಿರುತ್ತೆ ಅಲ್ಲಿ. ಸೊ ಆ ರೀತಿಯಲ್ಲಿ ಅವ್ರ ಮಕ್ಕಳನ್ನ ನನ್ನ ಹತ್ರ ಸೇರಿಸಿದ್ದಾರೆ. ಮ್ಯೂಸಿಕ್ ನಾನೊಂದಷ್ಟು ಶಾಸ್ತ್ರೀಯ ಸಂಗೀತದ ಮುಖಾಂತರ ಹೇಳ್ಕೊಡೋದು ಮಾಡ್ತಾಯಿದ್ದೀನಿ. ಅದಲ್ಲದೆ ನನ್ನ ಒಂದು ಸಣ್ಣ ಸ್ಟುಡಿಯೋ ರೀತಿಲಿ ಮಾಡಿಕೊಂಡು ಅದು ಪ್ರೊಡಕ್ಷನ್ ಹೌಸ್ ಅಂತ, ಸುರ್ ಪ್ರೊಡಕ್ಷನ್ಸ್ ಅಂತ ಅದನ್ನು ಮಾಡಿಕೊಂಡು ಹುಟ್ಟಾಕಿದ್ದು ಎರಡು ಸಾವಿರದ ಹದಿನೆಂಟರಲ್ಲಿ. ಸೊ ಇವಾಗ ಏಳು ವರ್ಷ ಆಗಿದೆ. ಅದೇ ರೀತಿ ಈಗ ಒಂದಾದ್ಮೇಲೆ ಒಂದಾದ್ಮೇಲೆ ನಮ್ಮ ಸಿಂಗರ್ಸ್ ಬಂದರು, ಕೋರಸ್ ಸಿಂಗರ್ಸ್ ಬಂದರು, ವಾದ್ಯಗಾರರು ಬಂದರು, ಎಷ್ಟೊಂದು ಜನ ಒಂದು ಟ್ಯಾಲೆಂಟೆಡ್ ಯಂಗ್ಸ್ಟರ್ಸ್ ಸಾಕಷ್ಟು ಜನ ಬಂದು ಅವ್ರಿಗೇನೋ ಗೊತ್ತಿಲ್ಲ ನನ್ನ ಜೊತೆ ಭಾಳ ಕಂಫರ್ಟಬಲ್.
ಹ್ಮ್
Because ನಾನೇನು ರೆಸ್ಟ್ರಿಕ್ಟ್ ಮಾಡಲ್ಲ, ಏನೂ ಇಲ್ಲ, ನಾನು ಗುರು ನಿನ್ನ ಶಿಷ್ಯ ಅದೆಲ್ಲ ಇಲ್ಲ, ಎಲ್ಲರೂ ನನಗೆ ಸ್ನೇಹಿತರ ರೀತಿಯಲ್ಲಿ. ಆದ್ದರಿಂದ ಹುಡುಗರಿಗೆ ಒಂದು ರೀತಿ ಅವ್ರು ಹೇಳ್ತಾರೆ ಇದೊಂದು ಅಡ್ಡ, ಒಂದು ಆರೋಗ್ಯಕರ ಅಡ್ಡ.
ಹ್ಮ್ ಹ್ಮ್ ಹ್ಮ್
ನಾನು ನಮ್ಮ ಗುರುಗಳು ಅಂತ ಹೇಳ್ಬೋದು, ಗುಹಾಜಿ ಅಂತ ಕರಿತೀನಿ ಅವ್ರನ್ನ. ಅವರೊಂದು ಸ್ಟುಡಿಯೋ ಮಾಡು ಅಂತ ಅವರೇ ಮೊದಲು ಸಲಹೆ ಕೊಟ್ಟಿದ್ದು. ಅಲ್ಲಿ ತನಕ ಬೇರೆ ಬೇರೆ ಸ್ಟುಡಿಯೋಗೆ ಕೆಲಸ ಮಾಡ್ತಾಯಿದ್ದೆ. ನಿಂದೇ ಆದಂಥ ಒಂದು ಮಾಡು, ನಿಂದೇ ಆ ಜಾಗ ಅಂತ ಇರಬೇಕು, ನಿನಗೇನಾದ್ರು ಇನ್ಸ್ಪಿರೇಷನ್ ಬಂದಾಗ ನಿನಗೆ ಫ್ರೀಡಮ್ ಇರಬೇಕು, ಮಾಡೋದಕ್ಕೆ ಒಂದು ಜಾಗ ಇರಲಿ ಅಂತ. ಸೊ ಜೆ ಪಿ ನಗರದಲ್ಲಿ ಒಂದು ಆಫೀಸ್ ಮಾಡಿಕೊಂಡೆ. ಹಾಗೆ ಇದೆಲ್ಲ ಬಂದರು. ಆವಾಗ ಅವರೊಂದು ವಿಚಾರ ಹೇಳಿದ್ರು, ಈ ಸ್ಟುಡಿಯೋ ಒಂದು ಸಂಗೀತ ದೇವಾಲಯದ ಥರ ಇರಬೇಕು, ಹುಡುಗರು ಬರ್ತಾರೆ ಹೋಗ್ತಾರೆ, but no habits, no nothing.
ವಾವ್.
ಇದು ದೇವಾಲಯಕ್ಕೆ ಹೋದಾಗ ಹೆಂಗಿರುತ್ತೆ ಆ ರೀತಿ ನೀನು ಮನಸ್ಸಲ್ಲಿ ಇಟ್ಕೊಂಡು ಇದನ್ನು ಶುರು ಮಾಡುವಂತ. ಅದು ಅವ್ರು ಹೇಳಿದ ರೀತಿಯಲ್ಲೂ ಮತ್ತು ಪ್ರಕೃತಿಯಲ್ಲಿ ಆಗಿದ್ದ ರೀತಿಯಲ್ಲೂ ನಾನು ಅದು ಶುರು ಮಾಡಿದ್ದರಿಂದ ಇವತ್ತು ತನಕ ನೀವು ಹೇಳ್ಬೋದು ವೆಂಕಿ ಯಾರು ಅಂತ ಗೊತ್ತಿಲ್ಲ ಅಂತ, ಆದರೆ ಇಲ್ಲಿ ತನಕ ನನಗೆ ಪುರ್ಸೊತ್ತಿಲ್ಲ. ನಮ್ಮ ಹುಡುಗರಿಗೆ ಗೊತ್ತು, ಲೈಕ್ ನನಗೆ ನನ್ನ ಹಾಡುಗಳನ್ನ ನನಗೇನು ಖುಷಿ ಸಿಗುತ್ತೆ ಅದನ್ನು ಮಾಡಬೇಕು ಅಂತ ಅಂದ್ಕೊಳ್ಳೋದಕ್ಕೆ ಟೈಮ್ ಸಿಗ್ತಾ ಇಲ್ಲ. ಯಾಕಂದರೆ ಹಲವಾರು ಪ್ರಾಜೆಕ್ಟ್ಸ್, ಒಂದು ಸಿನಿಮಾ ರೀತಿ ಬಂದರೆ ನಾನು ಎಷ್ಟೋ ಬೇರೆ ಬೇರೆ ದೇಶದಲ್ಲಿರುವಂತಹ ಸೀನಿಯರ್ ಡ್ಯಾನ್ಸರ್ಸ್ಗೆ ಬ್ಯಾಲೇಸ್ನೆಲ್ಲ ಕಂಪೋಸ್ ಮಾಡ್ತೀನಿ. Because ಶಾಸ್ತ್ರೀಯ ಸಂಗೀತದ ಹಿನ್ನೆಲೆ ಇರೋದ್ರಿಂದ ಅಂತ ಒಂಥರ ಇದೆರಡಕ್ಕೂ ಬ್ಲೆಂಡ್ ಆಗುವಂಥ ಜಾನರ್ ಡ್ಯಾನ್ಸ್ ಬರುತ್ತೆ. ಅವ್ರದ್ದು ದೊಡ್ಡ ದೊಡ್ಡ ಡ್ಯಾನ್ಸ್ ಪ್ರೊಡಕ್ಷನ್ ಕಂಪನೀಸ್ ಇರುತ್ತೆ. ಅವ್ರಿಗೆಲ್ಲ ನಮ್ಮ ಬಾಲಿವುಡ್ ಆ್ಯಕ್ಟ್ರೆಸ್ ಮೀನಾಕ್ಷಿ ಶೇಷಾದ್ರಿ ಅಂತ ಗೊತ್ತಿರಬೇಕು, ಅವ್ರಿಗೆ ಒಂದಷ್ಟು ದೊಡ್ಡ ಪ್ರಾಜೆಕ್ಟ್ಸ್ ಎಲ್ಲ ಮಾಡಿಕೊಟ್ಟಿದ್ದೀನಿ. ದುಬೈ ಬೇಸ್ಡ್ ಡ್ಯಾನ್ಸರ್ಸ್, ಸ್ವಿಟ್ಜರ್ಲ್ಯಾಂಡಲ್ಲಿರೋರು, ಇವರೆಲ್ಲ ಸಾಕಷ್ಟು ದೊಡ್ಡ ದೊಡ್ಡ ಡ್ಯಾನ್ಸ್ ಕಂಪನೀಸ್ ನನಗೆ ನನ್ನ ಸಂಗೀತಕ್ಕೆ ಇದು ಮಾಡ್ತಾರೆ, ನಿಮ್ಮ ಡೈರೆಕ್ಷನ್ ಬೇಕು ಅಂತ. ಅದು ಬಿಟ್ಟು ಬೇರೆ ಭಾವಗೀತೆ, ಭಕ್ತಿಗೀತೆ, ಚಲನಚಿತ್ರಗೀತೆಗಳಿಗೆ ಇವಾಗ ಹೇಳಿದ್ದೀನಿ. ಆ ಥರ ಎಲ್ಲ ಬರೋದ್ರಿಂದ ಇವಾಗ ನನ್ನ ಕೆಲಸ, ನನ್ನ ಸಾಂಗ್ ನಾನು ಮಾಡಲಿಕ್ಕೆ ಯಾವಾಗ ಅನ್ನೋ ರೀತಿ ಆಗಿದೆ. ಬಟ್ ನಮ್ಮ ಹುಡುಗರು ಕೇಳ್ತಾ ಇರ್ತಾರೆ, ಯಾವಾಗಣ್ಣ ನಿಮ್ಮ ಹಾಡು ಆಚೆ ಬರಬೇಕು, ನಿಮ್ಮ ಒಳಗೆ ಏನೋ ಇದೆ ಅದು ಜನಗಳಿಗೆ ಹೋಗಬೇಕು, ಅದು ಅದೊಂದು ಬೇರೆ ಥರನೇ ಲೋಕ ಅದು ಅಂತ. ಸೊ ಅದು ಟೈಮ್ ಬಂದಾಗ ತಾನಾಗಿ ತಾನೇ ಆಗುತ್ತೆ.
ಆದರೆ ನಿಮ್ಮ ಹಾಡು ನಮ್ಮ ಚಾನಲಲ್ಲಿ ಯಾವುದಾದ್ರೂ ಒಂದು ನಾವು ಕೇಳೋದು.
ಖಂಡಿತ ಹಾಡ್ತೀನಿ. ನನ್ನ ಒಂದು ಹಾಡು ನನಗೆ ಜ್ಞಾಪಕ ಬರೋದು ಇವಾಗ. ಕಳೆದು ಹೋದ ನನಗೆ ಕಳೆದು ಹೋದ ನನಗೆ ನೀ ದಾರಿದೀಪವಾದೆ, ಕಳೆದು ಹೋದ ನನಗೆ ನೀ ದಾರಿದೀಪವಾದೆ, ಜೀವಜಾಲದಲ್ಲಿ ಸಿಲುಕಿದ ನನ್ನ ಪಾರು ಮಾಡಿರುವೆ ಜಂಜಾಟದಿ, ಕಳೆದು ಹೋದ ನನಗೆ ನೀ ದಾರಿದೀಪವಾದೆ.
ಕಳೆದು ಹೋದ ನನಗೆ ನೀ ದಾರಿ ದೀಪವಾದೆ, ಮಾಯವಾಯಿತಲ್ಲ ನೆನಪಿನ ಭಾರ ತಗ್ಗಿತಲ್ಲ, ಶಮನವಾಯಿತಲ್ಲ ಸೊಕ್ಕಿನ ದಹನವಾಯಿತಲ್ಲ, ದೇಹ ತತ್ವದೆಡೆ ದಿಕ್ಕನು ಸೂಚಿಸಿ ಪಾರು ಮಾಡಿರುವೆ ಜಂಜಾಟದಿ, ಕಳೆದು ಹೋದ ನನಗೆ ನೀ ದಾರಿದೀಪವಾದೆ. ಜೀವಜಾಲದಲ್ಲಿ ಸಿಲುಕಿದ ನನ್ನ ಪಾರು ಮಾಡಿರುವೆ ಜಂಜಾಟದಿ, ಕಳೆದು ಹೋದ ನನಗೆ ನೀ ದಾರಿದೀಪವಾದೆ.
ಕಳೆದೋಗಿರೋ ಮನಗಳಿಗೆ ಈ ಹಾಡು ದಾರಿದೀಪ ಖಂಡಿತವಾಗ್ಲೂ ಆಗುತ್ತೆ. ಹೇಗೆ ಈ ಪದಗಳೆಲ್ಲ ಜೋಡಿಸ್ತೀರಾ? ಯಾಕಂದ್ರೆ ರಿಯಲ್ ಫೀಲಿಂಗ್ ಅಥವಾ ಈ
ಇದು ನನ್ನ ಜೀವನ, ಇದು ನನ್ನ ಜೀವನ. ಆ ಮನುಷ್ಯನ ಭೇಟಿ ಆದ ನಂತರ ನನ್ನೊಳಗಾಗಿರುವಂತಹ ಸಾಕಷ್ಟು ಅನುಭವಗಳನ್ನ ತೋಡ್ಕೊಳ್ಳುವಂತಹ ಎಷ್ಟೋ ಗೀತೆಗಳಿದೆ. ಅದು ಪ್ರತಿ ಮನುಷ್ಯ ಅದೇ ಸ್ಟ್ರಗಲಲ್ಲಿ ಒಂದು ರೀತಿಲಿ ಹೋಗ್ತಾ ಇದ್ದಾನೆ. ಈ ಸ್ಟ್ರಗಲ್ ಇಲ್ಲದೆ ಅದಕ್ಕೆ ಮೀನಿಂಗ್, ಅದಕ್ಕೊಂದು ಮೀನಿಂಗೇ ಬರಲ್ಲ, ಅದಕ್ಕೊಂದು ಗ್ರಾವಿಟಿ ಅಂತಾರಲ್ಲ, ಡೆಪ್ತ್ ಆಗಲಿ, ಅದಕ್ಕೊಂದು ಗಾಂಭೀರ್ಯ ಬರಲ್ಲ. ಸೊ ನನ್ನ ಜೀವನದ ಸ್ಟ್ರಗಲ್ಗಳನ್ನ ಹಾಗೆ ಅದರ ಜೊತೆಗೆ ಇದು ಹಾಡಿನ ಹಾಡು ಬಂತು, ಪದಗಳು ಹಾಗೆ ಬಂತು. ದೇಹ ತತ್ವದೆಡೆ ದಿಕ್ಕನ್ನು ಸೂಚಿಸಿ ಪಾರು ಮಾಡಿರುವೆ ಜಂಜಾಟದಿ ಅಂತ. ಯಾಕೆ ದೇಹ ತತ್ವ ಅಂತ ನಮಗೆ ಅವ್ರನ್ನ ಭೇಟಿ ಮಾಡೋ ತನಕ ಗೊತ್ತಿರಲಿಲ್ಲ. ಈ ಥರದ್ದೆಲ್ಲ ಮರ್ಮಗಳು ಪ್ರಕೃತಿಲಿ ಇದೆಯಾ ಅಂತ. ಇದಿದೆ, ನನ್ನಲ್ಲೂ ಇದೆ, ನಿಮ್ಮಲ್ಲೂ ಇದೆ, ಪ್ರತಿ ಜೀವಿಯಲ್ಲೂ ಇದೆ ಅನ್ನೋದು ಬಹಳ ಒಂಥರ ಸ್ಟ್ರಾಂಗಾಗಿ ನನಗೆ ಇದು ನನಗೆ ಮನವರಿಕೆ ಆಗಿ ಈ ಹಾಡುಗಳು ಬಂದಿರೋದು.
ಅದೇ ಹಾಡುಗಳಿಗೆ ನೋವನ್ನ ಮರೆಸೋ ಶಕ್ತಿ ಇರುತ್ತೆ, ನೋವನ್ನ ತರಿಸೋ ಶಕ್ತಿನೂ ಇರುತ್ತೆ, ಜೊತೆಗೆ ಮನಸ್ಸಲ್ಲಿರೋದನ್ನೆಲ್ಲ ಒದರಿಸಿ ಬೇರೆಯವ್ರಿಗೂ ತಂಪನ್ನು ನೀಯುವಂಥ ಶಕ್ತಿ ಕೂಡ ಇರುತ್ತೆ ಅಲ್ವಾ?
ಖಂಡಿತ. ಇದು ಯಾಕಂದರೆ ನನಗೇನೆ ಹಾಡ್ಬೇಕಾದ್ರೆ ನನಗೆ ಒಂದು ಕಥಾರ್ಸಿಸ್ ಥರ ಇದು. ಫಸ್ಟ್ ನನಗಿದು ಹೀಲ್ ಆಗಲಿಲ್ಲ ಅಂದರೆ ನಾನು ಅಭಿವ್ಯಕ್ತಗೊಂಡಾಗ ಜನ ಕೇಳೋರ್ಗೆ ಏನು ಇದಾಗುತ್ತೆ. ಸೊ ನನಗೆ ಅದು ಸಾಕಷ್ಟು ಮೊಮೆಂಟ್ಸಲ್ಲಿ ನನ್ನನ್ನು ಕರಗಿಸಿರುವಂತಹ ಈ ಗೀತೆಗಳು ನನಗೇನೆ ಆಶ್ಚರ್ಯ ಆಗಿದೆ. ಅದಕ್ಕೆ ನಾನು ಇದರಲ್ಲಿ ಬಹಳ ಅಹಂಕಾರ ಪಡಲಿಕ್ಕಾಗಲ್ಲ. ಯಾಕಂದರೆ ನನಗೆ ಗೊತ್ತಿಲ್ಲದೆ ಏನೋ ಒಂದು ಮಾಡಿಸ್ಕೊಂಡಿರೋದು ಮಾಡಿಸ್ಕೊಂಡಿರೋದು ಇದು, ನಾನು ಮಾಡಿರೋದು ಇದು, ನನ್ನ ಹಾಡು, ನನ್ನ ಸಾಹಿತ್ಯ, ಇದು ನನ್ನ ಜೀವನ ಅನ್ನೋದು ಅಲ್ಲಿ ಯಾವುದೋ ಒಂದು ರೀತಿ ಪ್ರಕೃತಿ ಒಂದು ಕರುಣೆ ತೋರಿಸಿದೆ ಇದೊಂದು ಬ್ರೈನಿಂದ ಒಂದು ಅಭಿವ್ಯಕ್ತನ ಹೊರಹೊಮ್ಮೋದಕ್ಕೆ. ಅದು ಬಿಟ್ಟರೆ I am just an instrument. ಆ ರೀತಿಯೇ ಪ್ರತಿ ಜೀವಿನೂ ಈ ಭೂಮಿಯ ಮೇಲೆ ಒಂದು ಅಭಿವ್ಯಕ್ತ, ಪ್ರಕೃತಿಯ ಒಂದು ಅಪಾರವಾದ ಶಕ್ತಿಯ ಒಂದು ಅಭಿವ್ಯಕ್ತ ಅಷ್ಟೆ. ಎಲ್ಲ ರೀತಿಲಿ ನಾವು ನೋಡ್ತೀವಿ. ಅದರಲ್ಲಿ ನಾವು ಇವರೇ ಹಿಂಗೆ ರೋಲ್ ಮಾಡಲು, ಇವರೇ ಹಿಂಗೆ ಅಂತ ಹೇಳಿದಾಗ ಇನ್ನೊಂದು ಜೀವಿಗೆ ಅದೊಂದು ಅಗೌರವ ಅಲ್ವಾ?
ಹೌದು ಹೌದು ಹೌದು.
ಪ್ರತಿ ಜೀವಿನೂ ಅದ್ಭುತವಾಗಿ ಸೃಷ್ಟಿ ಮಾಡಿದೆ ಪ್ರಕೃತಿ. ಸೊ ಅನನ್ಯ ಅದು, ಪ್ರತಿ ಜೀವಿಗೂ ಆ ಗೌರವ ಸಲ್ಲದಾಗ ಅದರದ್ದು ರೀತಿಯಾದಂಥ ಅದು ಬೆಳವಣಿಗೆ ಆಗೋದಕ್ಕೆ ಒಂದು ಪ್ಲ್ಯಾಂಟಿಗೆ ಕರೆಕ್ಟಾಗಿ ಸನ್ಲೈಟು ವಾಟರ್ ಬಿದ್ದರೆ ಅದಕ್ಕೇನಿರುತ್ತೆ ಒಳಗಡೆ ಅದ್ರ ನ್ಯೂಟ್ರಿಷನ್ನು, ಅದ್ರ ನರ್ಚರಿಂಗ್ ಅದು ಬೆಳೆಯುತ್ತೆ.
ಆ ರೀತಿ ನನಗೆ ಈ ಸ್ಟ್ರಗಲ್ ಮಾಡ್ತಾ ಇರೋ ಟೈಮಲ್ಲಿ ಈ ಮನುಷ್ಯ ಬಂದಾದಮೇಲೆ ಒಂದು ಸ್ಪೇಸ್ ಸಿಕ್ತು. ನಾನು ನಾನು ರೀತಿ ಆಗೋದಕ್ಕೆ, ನನ್ನ ರೀತಿಯಾಗಿ ಯಾವುದೇ ಕಂಪ್ಯಾರಿಸನ್ ಇಲ್ಲದೆ ನಾನು ನಾನಾಗಿ ಒಂದು ನನ್ನ ಒಂದು ಸ್ಥಾನ ಈ ಭೂಮಿ ಮೇಲೆ ಆಗೋದಕ್ಕೆ ಒಂದು ಅನುವು ಮಾಡಿಕೊಡಿರೋದಕ್ಕೆ ಒಂದು ಕೃತಜ್ಞತಾ ರೀತಿಯ ಹಾಡಿದು.
ಬಟ್ ತುಂಬ ಚೆನ್ನಾಗಿತ್ತು ಇವತ್ತಿನ ಈ ಒಂದು ನಿಮ್ಮ ಜೊತೆಗಿನ ಮಾತುಕತೆ. ನಿಮ್ಮ ಅಭಿಮಾನಿಗಳು ಖಂಡಿತವಾಗ್ಲೂ ಕನ್ನಡದಲ್ಲಿ ಮಾತ್ರ ಇಲ್ಲ, ಅದು ನಾನು ಒಂದೊಂದು ಕಮೆಂಟ್ ನೋಡಿದಾಗ ಗೊತ್ತಾಗುತ್ತೆ, ಅದು ತಮಿಳ್ನಾಡಿಂದ ತಮಿಳ್ ಲವರ್ಸ್ ಅವರು ಕಮೆಂಟ್ ಮಾಡಿ, ಬೇರೆ ಬೇರೆ ರೀತಿಯ ಬೇರೆ ಬೇರೆ ಭಾಷೆಯವರು ಕೂಡ ಈ ಹಾಡನ್ನು ಮೆಚ್ಚಿದ್ದಾರೆ, ಒಪ್ಪಿದ್ದಾರೆ, ಅಪ್ಪಿದ್ದಾರೆ. ಸೊ ಅಂತಹ ನಿಮ್ಮ ಅಭಿಮಾನಿಗಳಿಗೆ ಏನು ಹೇಳ್ತೀರಾ?
ಹೃದಯಪೂರ್ವಕ ಧನ್ಯವಾದಗಳು. Because ಅವ್ರ ಹೃದಯದಲ್ಲಿ ಈ ಹಾಡಿನ ಮುಖಾಂತರ ಆಗಲಿ ಅಥವಾ ನನ್ನ ಸಂಗೀತವನ್ನು ಅವ್ರ ಹೃದಯದಲ್ಲಿ ಜಾಗ ಕೊಟ್ಟಿರೋದಕ್ಕೆ ಯಾವಾಗಲೂ ಆಭಾರಿಯಾಗಿರ್ತೀನಿ. ನಾ ನನ್ನ ಮಾತೃಭಾಷೆ ಕನ್ನಡವಾಗಿರೋದ್ರ ಕನ್ನಡ ಆಗಿರೋದ್ರಿಂದ ನನ್ನ ಮುಂದಿನ ನನ್ನ ಜೀವನದ ಕೆಲವಾರು ಅನುಭವಗಳ ಆಧಾರಿತವಾಗಿರುವಂತಹ ಹಾಡುಗಳು ಮುಂದೆ ಬರುತ್ತೆ. ನನ್ನ ಪ್ರೊಡಕ್ಷನ್ ಚಾನಲ್, ಯೂಟ್ಯೂಬ್ ಚಾನಲ್ ಅಥವಾ ಯಾವ್ದಾದ್ರು ಅದು ಸುರ್ ಪ್ರೊಡಕ್ಷನ್ಸ್ ಅಂತ, ಅದನ್ನು ನೀವು ಕೇಳ್ತಾ ನನ್ನ ಜೀವನದ ಜೊತೆಗೆ ತಾವು ಅನುರಣಿಸ್ತಾ ಹೀಗೆ ನೀವು ನಿಮ್ಮ ಹೃದಯದಲ್ಲಿ ಜಾಗ ಕೊಟ್ಟರೆ ನಾನು ಸದಾ ಆಭಾರಿಯಾಗಿರ್ತೀನಿ.
ನಿಮ್ಮೆಲ್ಲ ಅನುಭವಗಳನ್ನು ಕೂಡ ನಮ್ಮ ಜೊತೆಗೆ ಹಂಚ್ಕೊಂಡ್ರಿ. ನಿಜವಾಗ್ಲೂ ಆ ಹಾಡು ಜೊತೆಗೆ ನಿಮ್ಮ ಮತ್ತೆಷ್ಟೋ ಹಾಡುಗಳು ಇವಾಗ ನಮ್ಮ ಫೇವ್ರೆಟ್ ಲಿಸ್ಟಲ್ಲಿ ಜಾಯ್ನ್ ಆಗಿಬಿಟ್ಟಿದೆ. ಹೀಗೆ ಮುಂದೆ ನೀವು ಇಂತಹ ಹಾಡುಗಳನ್ನು ನಮಗೋಸ್ಕರ ಕೊಡಿ ಅನ್ನುವಂಥ ಮಾತಿನ ಜೊತೆಗೆ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿರೋದಕ್ಕೆ ಧನ್ಯವಾದಗಳನ್ನು ತಿಳಿಸ್ತಾ, ಮತ್ತೊಮ್ಮೆ ಎಲ್ಲ ನನ್ನ ಪ್ರೀತಿಯ ಕನ್ನಡ ಜನತೆಗೆ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸುತ್ತಾ, ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.